ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಒಂದು ವರದಿ ಅಂದರೆ ಸಾಧನ ಸಲಕರಣೆ ಮನೆಗೆ ಈಗ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಮುಖ್ಯ ಸಿದ್ಧಾಂತ ಅಥವಾ ಮುಖ್ಯ ಉದ್ದೇಶ ಏನಂದರೆ, ಗ್ರಾಮೀಣ ಅಂಗವಿಕಲರಿಗೆ ಮನೆ ಮನೆತನಕ ಅವರಿಗೆ ಸಿಗಬೇಕಾದ ಸೌಲಭ್ಯಗಳು ಮತ್ತು ಸಾಧನ ಸಲಕರಣೆಗಳನ್ನು ಮುಟ್ಟಿಸುವಂಥ ಒಂದು ಯೋಜನೆ. ಈ ಒಂದು ಯೋಜನೆಯಡಿಯಲ್ಲಿ ಒಂದು ವಿಶೇಷ ಚೇತನರ ಕಾರ್ಯಕರ್ತರು, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರು ವಿಶೇಷ ಚೇತನರ ಮನೆಗೆ ಹೋಗಿ ಸಾಧನ ಸಲಕರಣೆ ವಿತರಣೆ ಮಾಡಿರುವ ವರದಿಯನ್ನು ನಾವು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ವಿಕಲಚೇತನರ ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅನುಷ್ಠಾನ Shri Sai International Charitable Trust Bengaluru ಇವರ ಸಹಯೋಗದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಮತ್ತು ಚಿಕ್ಕಬಳ್ಳಾಪುರ ಹಾಗೂ ತಾಲೂಕಿನ ಅರ್ಹ ಫಲಾನುಭವಿ ಜಗದೀಶ್ ಬಿನ್ ಆನಂದ್ ಚಾರಿ ಇವರ ಇವರಿಗೆ ಇಪ್ಪತ್ತೊಂಬತ್ತನೇ ವಾರ್ಡ್ ಇದು ಚಿಕ್ಕಬಳ್ಳಾಪುರದಲ್ಲಿ ಇವರಿಗೆ ಹಾಗೂ ಕೆ ಆರ್ ಕೃಷ್ಣ ರಾಮಚಂದ್ರ ಕಂದಾವರ್ ಕಂದಾವರ್ ಮತ್ತು ಶ್ರವಣದೋಷವುಳ್ಳ ಮಗು ಗಾನವಿ ಅಂದ್ರೆ ಕತ್ತಿಗುಪ್ಪೆ ಕತ್ರಿಗುಪ್ಪೆ ಈ ಮೇಲಿನ ಅರ್ಹ ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನು ಅವಶ್ಯಕತೆ ಇದ್ದದ್ದನ್ನು ಅರಿತುಕೊಂಡು ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳಾದಂಥ ಗಣೇಶ್ ಆರ್ ಅವರು ಅವರ ದಾಖಲೆಗಳನ್ನು ಪರಿಶೀಲಿಸಿ, ವಿಶೇಷ ಚೇತನರ ದಾಖಲೆಗಳು ಅಂದ್ರೆ ಅವರಿಗೆ U D I D card ಮತ್ತು ಅವರಿಗೆ ಇರ್ತಕ್ಕಂಥ ಎಲ್ಲ ದಾಖಲೆಗಳು ಅರ್ಜಿ ಜೊತೆಗೆ ದಾಖಲೆಗಳನ್ನು ಪರಿಶೀಲಿಸಿ ಅದನ್ನು ಪಡೆದು ಈ ಅವಶ್ಯಕತೆ ಇದ್ದಂಥ ಜಿಲ್ಲಾ ವಿಕಲಚೇತನ ಪುನರ್ವಸತಿ ನೋಡಲ್ ಅಧಿಕಾರಿಯವರು ದಾಖಲೆಗಳನ್ನು ವಾಕರ್ ಪರಿಶೀಲಿಸಿ ವಾಕರ್, ವಾಕಿಂಗ್ ಸ್ಟಿಕ್, ಶ್ರವಣ ಯಂತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಮ್ ಆರ್ ಡಬ್ಲ್ಯೂ ಆದಂಥ ಸುರೇಶ್ ಹಾಗೂ ನಗರ ಪುನರ್ವಸತಿ ಕರ್ ಪುನರ್ವಸತಿ ಕಾರ್ಯಕರ್ತರಾದಂಥ ಮೌನಿಕಾ ಮತ್ತು ಸರೋಜಮ್ಮ, ಶಬರೀನ್ ತಾಜ್ ಹಾಗೂ ಡಿ ಡಿ ಆರ್ ಸಿ ಸಿಬ್ಬಂದಿಯವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಜೊತೆಗೆ ವಿಶೇಷ ಚೇತನರಿಗೆ ಪುನರ್ವಸತಿ ಕೇಂದ್ರದ ವತಿಯಿಂದ ಅಂದರೆ ಅಂಗವಿಕಲರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಜೊತೆಗೆ ಜಿಲ್ಲಾ ಮಟ್ಟದ ಪುನರ್ವಸತಿ ಕೇಂದ್ರದ ಕೇಂದ್ರ ವತಿಯಿಂದ ಕೆಲವೊಂದು ಜಿಲ್ಲೆಯಲ್ಲಿ ವಿಶೇಷ ಚೇತನರಿಗೆ ಮನೆಗೆ ಹೋಗಿ ಸಾಮ್ ಸಾಧನ ಸಲಕರಣೆಗಳನ್ನು ಮುಟ್ಟಿಸುವಂಥ ಕೆಲಸ ನಡೀತಾ ಇದೆ. ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಗಮನಿಸಿದ ಹಾಗೆ ವಿಶೇಷ ಚೇತನರಿಗೆ ಈ ಒಂದು ಡಿ ಡಿ ಆರ್ ಸಿ ಜಿಲ್ಲಾ ಡಿಸ್ಟಿಕ್ ಡಿಸೇಬಲ್ಡ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಏನಿರ್ತಾವಲ್ಲ, ಅಂದರೆ ಜಿಲ್ಲಾ ಮಟ್ಟದ ಪುನರ್ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳ ವತಿಯಿಂದ ಈ ಒಂದು ಕೆಲಸ ಆಗ್ತಾಯಿದೆ. ಅದು ಕೆಲವೊಂದು ಜಿಲ್ಲೆಯಲ್ಲಿ ಜಿಲ್ಲೆಯಿಂದ ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಇದನ್ನು ಗಮನಿಸಿದಾಗ ಹಲವಾರು ಜಿಲ್ಲೆಯಲ್ಲಿ ವಿಶೇಷ ಚೇತನರಿಗೆ ಈ ರೀತಿ ಅವರ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಸಿಗಬೇಕಾದಂಥ ಸಾಧನ ಸಲಕರಣೆಗಳನ್ನು ಗುರುತಿಸಿ ಅವರ ಸಮಸ್ಯೆಗಳನ್ನು ಅರಿತು ಅವರಿಗೆ ಮುಟ್ಟಿಸುವಂಥ ಕೆಲಸ ನಾವು ಗಮನಿಸಿ, ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಗಮನಿಸಿದ ಹಾಗೆ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಶ್ರೀ ಸಾಯಿ ಚಾರಿಟೇಬಲ್ ಟ್ರಸ್ಟ್ ಈ ಒಂದು ಪುನರ್ವಸತಿ ಕೇಂದ್ರವು ಹಲವಾರು ವಿಶೇಷ ಚೇತನರಿಗೆ ನೋಡಲ್ ಅಧಿಕಾರಿಗಳಾದಂಥ ಆರ್ ಗಣೇಶ್ ಅವರು ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಸಾಮಾಜಿಕ ಜಾಲತಾಣದಲ್ಲಾಗಲಿ ಮತ್ತು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಳ್ಳುವಂಥ ಜೊತೆಗೆ ಅನೇಕ ಸಮಸ್ಯೆಗಳು ಮತ್ತು ಅನೇಕ ಪರಿಹಾರಗಳನ್ನು ಕಂಡುಕೊಳ್ಳ ಕಂಡುಕೊಂಡಂಥ ವಿಚಾರಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಮತ್ತು ಆರ್ ಗಣೇಶ್ ಅವರು ಈ ಥರ ಕೆಲಸ ಮಾಡ್ತಾ ಇರೋದನ್ನು ನೋಡಿ ಗಮನಿಸಿದಾಗ ಈ ಒಂದು ಪುನರ್ವಸತಿ ಕೇಂದ್ರ ವಿಶೇಷ ಚೇತನರಿಗೆ ಪ್ರತಿಯೊಂದು ಸಾಧನ ಸಲಕರಣೆಗಳನ್ನು, ಪ್ರತಿಯೊಂದು ಸೌಲಭ್ಯಗಳನ್ನು ಅವರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸದಲ್ಲಿ ತೊಡಗಿದೆ ಅಂತಕ್ಕಂಥ ವಿಚಾರ ಚಾನಲ್ ಗಮನಕ್ಕೆ ಬಂದಿದೆ. ಹಾಗಾಗಿ ಈ ವರದಿಯನ್ನು ಆರ್ ಸರೋಜ ಅವರು, ಇವರು ನಗರ ಪುನರ್ವಸತಿ ಕಾರ್ಯಕರ್ತರು ಚಿಕ್ಕಬಳ್ಳಾಪುರ ಅವರು, ಅಂಗವಿಕಲರ ಅಂತರಾಳ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈ ರೀತಿ ಗ್ರಾಮೀಣ ಅಂಗವಿಕಲರಿಗೆ ಅವರ ಮನೆ ಬಾಗಿಲಿಗೆ ಪ್ರತಿಯೊಂದು ಸೌಲಭ್ಯಗಳನ್ನು ಮುಟ್ಟಿಸುವಂಥ ಕೆಲಸದಲ್ಲಿ ಪ್ರಾಮಾಣಿಕ ಸೇವೆ ಮಾಡ್ತಕ್ಕಂಥ ಶ್ರೀ ಸಾಯಿ ಚಾರಿಟಬಲ್ ಟ್ರಸ್ಟ್ ಸಿಬ್ಬಂದಿಯವರಿಗೂ ಅವರಿಗೆ ಮುಖ ಮುಖಂಡರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.